ಮೊದಲಿಗೆ ಇದು ನಮ್ಮ ನಾಡ ಹಬ್ಬ, ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ. ಸಂಸ್ಕೃತಿ ಅಂತ ಏನಾದ್ರೂ ಇಡೀ ದೇಶಕ್ಕೆ ಪರಿಚಯ ಆಗಿದ್ರೆ ಅದು ಮೈಸೂರಿನಿಂದಾನೇ ಪ್ರಾರಂಭ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಡೆಪ್ಟಿ ಸೆಕ್ರೆಟರಿ ಅವರು ಸವಿತಾ ಅವರು ನನಗೆ ಈ ಒಂದು ಮೈಸೂರ ಸೀರೆಯನ್ನುಟ್ಟು ಮಲ್ಲಿಗೆಯನ್ನುಟ್ಟು ನಡಿಗೆ ಹಾಕೋದು ಅಂತಂದ್ರೆ ಒಂದು ಹೆಣ್ಣು ಮಗಳು ಸೀರೆಯನ್ನ ಉಡ್ಕೊಂಡು ಮನೆಗೆ ಅಥವಾ ಅಡಿಗೆ ಮನೆಗೆ ಅಷ್ಟೇ ಸೀಮಿತವಾಗಲಾರ್ದೆ ಸೀರೆ ಉಟ್ಕೊಂಡಿರೋ ಒಂದು ಹೆಣ್ಣು ತಾನೂ ಸಹ ಸಾಧಿಸಬಹುದು, ಹೊರಗಡೆ ಬಂದಾಗ ತನ್ನ ಒಂದು ಗುರಿಯನ್ನ ಯಶಸ್ಸಿನತ್ತ ನಡೆಸಬಹುದು ಅನ್ನೋ ಒಂದು ಸಾಂಕೇತಿಕ ನಡೆ ಇದು. ಅಂದ್ರೆ ತಾಯಂದಿರು ಸೀರೆಯನ್ನ ಉಟ್ಕೊಂಡು ಮನೆಗೆ ಮಾತ್ರ ಸೀಮಿತವಾಗದೆ ನೀವು ಅನ್ಕೊಂಡಿರೋ ಎಲ್ಲ ಕನಸನ್ನ ಈಡೇರಿಸಬಹುದು ಅನ್ನೋದು ಈ ಮೈಸೂರು ಸಿಲ್ಕಿನ ಸೀರೆಯನ್ನ ಉಟ್ಕೊಂಡು ಮಲ್ಲಿಗೆ ಹೂವನ್ನ ಮುಟ್ಕೊಂಡು ಇವತ್ತು ಮೈಸೂರು ಪಾಕು, ಮೈಸೂರು ವೀಳ್ಯದೆಲೆ, ನಂಜನಗೂಡಿನ ರಸಬಾಳೆ, ಇದನ್ನಂದ್ರೆ ನಮ್ಮ ಮೈಸೂರಿನ ಎಲ್ಲ ಒಂದು ಬೆಳೆಯ, ಒಂದು ನಡೆಯ, ಒಂದು ನುಡಿಯ, ಸಂಸ್ಕೃತಿಯ, ಸಂಪ್ರದಾಯದ ಒಂದು ಅನಾವರಣ ಈ ನಡೆ, ಈ ನಡಿಗೆ. ಈ ನಡಿಗೆಯನ್ನ ನನಗೆ ಒಂದು ಪ್ರಾರಂಭ ಮಾಡಬೇಕು ಅಂತ ಅವಕಾಶ ಕೊಟ್ಟಿದ್ದು ನನ್ನ ಒಂದು ಅದೃಷ್ಟ ಅಂತ ನಾನು ಅನ್ಕೊಳ್ತೇನೆ. ಎಲ್ಲರಿಗೂ ಈ ಒಂದು ನವರಾತ್ರಿಯ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇರುವಂತ ಈ ದಸರಾ ಬಹಳ ಯಶಸ್ಸಿನಿಂದ ನಡೀಲಿ ಅಂತ.
ಮಹಿಳೆಯರ ದಸರಾ ಆಗೋಗಿದೆ ನಮ್ಮ ಮೈಸೂರಿನ ದಸರಾ. ಮಹಿಳೆಯರಿಲ್ಲದ ದಸರಾ ನೆನಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಮೈಸೂರು ಸಿಲ್ಕ್ ಸೀರೆ ಮತ್ತು ಮಲ್ಲಿಗೆ ಹೂನ ಮುಡ್ಕೊಂಡು ಇವತ್ತು ಹೆಜ್ಜೆ ಹಾಕ್ತಾ ಇದ್ದೇವೆ. ಬನ್ನಿ, ನನ್ನ ಕೈಯಲ್ಲಿ ವೀಳ್ಯದೆಲೆ ಮತ್ತು ರಸಬಾಳೆಹಣ್ಣು ಕೂಡ ಇದೆ. ಬರ್ತಕ್ಕಂಥ ಪ್ರವಾಸಿಗರಿಗೆ ಮೈಸೂರು ಪಾಕನ ಸಿಹಿಯ ಜೊತೆಗೆ ನಮ್ಮ ಹೆಣ್ಮಕ್ಳು ನಮ್ಮ ಸಂಸ್ಕೃತಿಯ ಸೊಗಡನ್ನ, ಏನು ಸೀರೆ ಸಂಸ್ಕೃತಿ ಮತ್ತು ಮಲ್ಲಿಗೆ ಹೂವಿನ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ಈ ವಾಕಥಾನ್ಗೆ ಈಗ ತಾನೇ ಚಾಲನೆ ದೊರೆತು. ನಾನು ಮತ್ತು ನಾಗಲಕ್ಷ್ಮಿ ಅವರು ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗ ನಾವೆಲ್ಲರೂ ಸಾವಿರಾರು ಹೆಜ್ಜೆಗಳು ಇವತ್ತು ಜೊತೆಯಾಗಿ ನಡೀತೀವಿ. ಸ್ತ್ರೀ ಸಬಲೀಕರಣದ ಸಂಕೇತವಾಗಿ, ಒಗ್ಗಟ್ಟಿಗಾಗಿ ಮತ್ತು ನಮ್ಮ ಸಂಸ್ಕೃತಿಯ ಒಂದು ಉಳಿವಿಗಾಗಿ ನಾವೆಲ್ಲರೂ ಇವತ್ತು ಹೆಜ್ಜೆ ಹಾಕ್ತೇವೆ.
ಸ್ಥಾನಮಾನಗಳು ಸಿಗ್ತಾ ಇದೆಯಾ ಮಹಿಳೆಯರಿಗೆ ಅಂತ?
ಖಂಡಿತ ಸ್ಥಾನಮಾನ ಸಿಕ್ಕತ್ತೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ದೇಶ ಇದು, ಅವ್ರು ಕೊಟ್ಟಂತಹ ಸಂವಿಧಾನ ನಮ್ಮ ದೇಶ ಕಾಯ್ತಾ ಇರೋದು. ಹಾಗಾಗಿ ನನಗೆ ನಂಬಿಕೆ ಇದೆ, ನಾನೇ ಸಾಕ್ಷಿ. ಮುಂದಿನ ದಿನಗಳೇ ಅದು ಮಹಿಳಾ ರಾಜ್ಯವಾಗತ್ತೆ, ಮಹಿಳಾ ರಾಜ್ಯ ಮೀಸಲಾತಿ ಖಂಡಿತ ಜಾರಿ ಆಗತ್ತೆ.
ಮಹಿಳಾ ಮೀಸಲಾತಿ.
ಎಷ್ಟೊಂದು ಹೆಣ್ಮಕ್ಳು ಬಂದು ಈ ರಾಜ್ಯವನ್ನ ಆಳ್ತಾರೆ.